BJP ನಾಯಕರಿಗೆ ಮಾತಿನ ಅಸ್ತ್ರವಾದ ಸಿದ್ದು ಕ್ಷೇತ್ರ ಶೋಧ. siddaramaiah ಕ್ಷೇತ್ರ ಹುಡುಕಾಟಕ್ಕೆ ಶ್ರೀರಾಮುಲು ವ್ಯಂಗ್ಯವಾಡಿದ್ದಾರೆ. ಬಾದಾಮಿ ಜನ ಸೋಲಿಸ್ತಾರೆ ಅನ್ನೋ ಭಯದಿಂದ siddaramaiah ಪರಾರಿಯಾಗಿದ್ದಾರೆ, ಪರಾರಿಯಾಗ್ತಿದ್ದಾರೆ ಅಂತ ಶ್ರೀರಾಮುಲು ವ್ಯಂಗ್ಯವಾಡಿದ್ದಾರೆ. ಬಾದಾಮಿ ಜನ ಅವರಿಗೆ ರಾಜಕೀಯ ಪುನರ್ಜನ್ಮ ನೀಡಿದ್ರು. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸೋತ ಬಳಿಕ ಪುನರ್ಜನ್ಮ ನೀಡಿದ್ರು. ಕೋಲಾರ, ವರುಣ ಅಂತ ರಾಜಕೀಯ ಗಿಮಿಕ್ ಮಾಡ್ತಾ ಇದ್ದಾರೆ ಅಂತ ಶ್ರೀರಾಮುಲು ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಾಗಲಕೋಟೆಯಲ್ಲಿ siddaramaiah ವಿರುದ್ಧ ಸಚಿವ ಶ್ರೀರಾಮುಲು ಅವರು ವ್ಯಂಗ್ಯವಾಡಿದ್ದಾರೆ. ಬಾದಾಮಿ ಜನ ಅವರಿಗೆ ರಾಜಕೀಯ ಪುನರ್ಜನ್ಮ ಕೊಟ್ರು. ಯಾಕಂದ್ರೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸೋತ ಬಳಿಕ ಬಾದಾಮಿಯಲ್ಲಿ ಗೆದ್ದಿದ್ದಕ್ಕೆ ಶಾಸಕರಾಗಿದ್ದಾರೆ siddaramaiahನವರು. ಆದ್ರೆ ಈಗ ಆ ಕ್ಷೇತ್ರವನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಬಾದಾಮಿ ಜನರಿಗೆ ಅವರು ಮೋಸ
ಇವರು ಬರೀ 1 ಎಕರೆ ಜಮೀನಿನಲ್ಲಿ ಕೃಷಿ ಮಾಡಿ ಪ್ರತಿ ತಿಂಗಳ 1 ಲಕ್ಷ ಸಂಪಾದನೆ ಮಾಡ್ತಾರೆ. ಇವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಮಾಡ್ತಿದ್ದಾರೆ. ಬಾದಾಮಿ ಜನ ಈ ಬಾರಿ ಸೋಲಿಸ್ತಾರೆ ಅನ್ನೋ ಭಯದಿಂದ siddaramaiah ಅವರು ಈ ಕ್ಷೇತ್ರದಿಂದ ಬೇರೆ ಕ್ಷೇತ್ರದ ಹುಡುಕಾಟದಲ್ಲಿದ್ದಾರೆ ಅಂತ ಶ್ರೀರಾಮುಲು ಅವರು ವ್ಯಂಗ್ಯವಾಡಿದ್ದಾರೆ.
ಇಲ್ಲಿ ನಿಂತಂತ ಬಹಳಷ್ಟು ಪ್ರಭಾವಿ ನಾಯಕರು Congress ಪಕ್ಷದವರು ಇವತ್ತು ಈ ಭಾಗದಲ್ಲಿ ಬಾದಾಮಿ ವಿಧಾನಸಭಾ ಕ್ಷೇತ್ರದಿಂದ ಪಲಾಯನ ಆಗಿ ಎಲ್ಲೋ ಒಂದು ಕಡೆ ಸೋಲ್ತೀನಿ ಅನ್ನಂತ ಭಯದಿಂದ ಈ ಬಾದಾಮಿ ವಿಧಾನಸಭಾ ಕ್ಷೇತ್ರದ ಜನರು ಇಲ್ಲಿಂದ ಸೋಲಿಸ್ಬೋದು ಅನ್ನಂತ ಊಹಿಸಿಕೊಂಡು ನಮ್ಮ ಬಾದಾಮಿ ವಿಧಾನಸಭಾ ಕ್ಷೇತ್ರದಿಂದ ಅವರಿಂದ ಒಂದು ಸೋಲಿನ ಭಯದಿಂದ ಪಲಾಯನ ಆಗಿ ಇವತ್ತು ಬೇರೆ ಜಿಲ್ಲೆಗೆ ನಮ್ಮ ಜಿಲ್ಲೆಯನ್ನು ಬಿಟ್ಟು ಇವತ್ತು ಹೋಗ್ತಾ ಇದ್ದಾರೆ. ಇಲ್ಲಿ ನಿಂತಂತ ಪ್ರಭಾವಿ ನಾಯಕರು, ಇಲ್ಲಿ ನಿಂತಂತ ಬಹಳಷ್ಟು ಪ್ರಭಾವಿ ನಾಯಕರು Congress ಪಕ್ಷದವರು ಇವತ್ತು ಈ ಭಾಗದಲ್ಲಿ ಬಾದಾಮಿ ವಿಧಾನಸಭಾ ಕ್ಷೇತ್ರದಿಂದ ಪಲಾಯನ ಆಗಿ ಎಲ್ಲೋ ಒಂದು ಕಡೆ ಸೋಲ್ತೀನಿ ಅನ್ನಂತ ಭಯದಿಂದ ಈ ಬಾದಾಮಿ ವಿಧಾನಸಭಾ ಕ್ಷೇತ್ರದ ಜನರು ಇಲ್ಲಿಂದ ಸೋಲಿಸ್ಬೋದು ಅಂತ ಊಹಿಸಿಕೊಂಡು ನಮ್ಮ ಬಾದಾಮಿ ವಿಧಾನಸಭಾ ಕ್ಷೇತ್ರದಿಂದ ಅವರಿಂದ ಒಂದು ಸೋಲಿನ ಭಯದಿಂದ ಪಲಾಯನ ಆಗಿ ಇವತ್ತು ಬೇರೆ ಜಿಲ್ಲೆಗೆ ನಮ್ಮ ಜಿಲ್ಲೆಯನ್ನು ಬಿಟ್ಟು.
siddaramaiah ವಿರುದ್ಧ ಸಿಟಿ ರವಿ ವ್ಯಂಗ್ಯವಾಡಿದ್ದಾರೆ. ಕ್ಯಾಪ್ಟನ್ಗೆ ಎಲ್ಲಿ ನಿಲ್ಲಬೇಕು ಅಂತಾನೆ ಗೊತ್ತಿಲ್ಲ, siddaramaiah ಆಗಿ ಪಾಕಿಸ್ತಾನ ಸೇಫ್ ಅಂತ ಸಿಟಿ ರವಿ ಅವರು ಹೇಳಿದ್ದಾರೆ. ಇಲ್ಲಿ ಎಲ್ರಿಗೂ ಅವರ ಕಥೆ ಗೊತ್ತಾಗ್ತಾ ಇದೆ. ಅವರಿಗೆ karnataka, ಭಾರತ ಸೇಫ್ ಅಲ್ಲ, ಅವರಿಗೆ ಪಾಕಿಸ್ತಾನ ಸೇಫ್ ಅಂತ ಸಿಟಿ ರವಿ ವ್ಯಂಗ್ಯವಾಡಿದ್ದಾರೆ.
ಬಟ್ ನಾನು ಹೈಕಮಾಂಡ್ ಬಿಟ್ಬಿಟ್ಟಿದ್ದೀನಿ. ಅವ್ರು ಏನು ಎಲ್ಲಿ ಹೇಳ್ತಾರೆ ಅಲ್ಲಿ, ಬಾದಾಮಿಲಿ ಹೇಳಿದ್ರೆ ಬಾದಾಮಿಲಿ, ಕೋಲಾರದಲ್ಲಿ ಹೇಳಿದ್ರೆ ಕೋಲಾರದಲ್ಲಿ, ವರ್ಣದಲ್ಲಿ ಹೇಳಿದ್ರು ವರ್ಣದಲ್ಲಿ. ಪ್ರಜಾಪ್ರಭುತ್ವದಲ್ಲಿ ಎಲ್ಲಿ ಬೇಕಾದ್ರೂ ನಿಂತ್ಕೊಳ್ಳೋರೇ ಲೀಡ್ರು,
ಆಸ್ಪತ್ರೆಗಳು ನಡೆಸ್ಕೊಳ್ಳುವಂತ ರೀತಿಯಲ್ಲೂ ಕೂಡ ಸಾಕಷ್ಟು ಪ್ರಭಾವ ಬೀರುವಂತಹ ಸನ್ನಿವೇಶಗಳು ಬರುತ್ತೆ.
ಗೊತ್ತಾಯ್ತಾ? karnataka ದ 224 ಕ್ಷೇತ್ರಗಳಲ್ಲಿ ಎಲ್ಲಿ ಬೇಕಾದ್ರೂ ನಿಂತ್ಕೊತಾರೆ.
ಕ್ಯಾಪ್ಟನ್ನು ಎಲ್ಲಿ ನಿಲ್ಬೇಕು ಅಂತಲೇ ಗೊತ್ತಿಲ್ಲ. ಯಾಕೆ ಅಂದ್ರೆ ಇಲ್ಲಿ ಎಲ್ರಿಗೂ ಅವ್ರ ಬಂಡವಾಳ ಗೊತ್ತಾಗಿದೆ. ಗೊತ್ತಾಗದೆ ಇರೋದು ಪಾಕಿಸ್ತಾನಕ್ಕೆ ಮಾತ್ರ. ಬಹುಶಃ ಸೇಫ್ ಜಾಗ ಅಂದ್ರೆ ಅಂತವರಿಗೆ ಓಲೈಕೆ ರಾಜಕಾರಣ ಮಾಡ್ತಾರಲ್ಲ, ಕೇಸರಿ ಪೇಟ ದೂಡೋದು, ಇನ್ನೊಂದು ತಲೆ ಮೇಲೆ ಇಟ್ಕೊಳ್ಳೋದು ಮಾಡ್ತಾರಲ್ಲ, ಆ ತರದ ಓಲೈಕೆ ರಾಜಕಾರಣ ಮಾಡೋರಿಗೆ karnataka ಸೇಫ್ ಅಲ್ಲ, ಭಾರತವೂ ಸೇಫ್ ಅಲ್ಲ. ಸೇಫ್ ಜಾಗ ಯಾವ್ದಾದ್ರು ಇದ್ರೆ ಯಾವ್ದದು? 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 ನಾನು ಹೇಳಿಲ್ಲಪ್ಪ, ನಾನು ಹೇಳಿಲ್ಲ. ಯಾಕೆ ಅಂದ್ರೆ ಇಲ್ಲಿ ಕೇಸರಿ ಅಲೆ ಮುಂದೆ ಕೊಚ್ಚಿ ಹೋಗ್ತಾರೆ. ಅವ್ರಿಗೆ ಓಟ್ ಹಾಕೋ ಜನ ಏನಾದ್ರೂ ಉಳಿದಿದ್ರೆ ಅವ್ರಿಗೆ ಸದ್ಯಕ್ಕೆ ಉಳಿದಿರೋದು ಪಾಕಿಸ್ತಾನದಲ್ಲಿ. ಇವ್ರ ಬಂಡವಾಳ ಗೊತ್ತಾದ್ರೆ ಅಲ್ಲೂ ಡೆಪಾಸಿಟ್ ಸಿಗಲ್ಲ. ಇಷ್ಟು ಮಾತು ಹೇಳಿ ಮತ್ತೆ ಭಾರತೀಯ ಜನತಾ ಪಾರ್ಟಿಯನ್ನ ಗೆಲ್ಲಿಸ್ತೀವಿ ಅನ್ನುವಂತ ಸಂಕಲ್ಪ ನೀವು ಮಾಡಿ ಬಂದಿದ್ರೆ.